ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಎಲ್ಲ ನೀಡಲಿದ್ದಾರೆ. ಶ್ರೀಯುತರಿಗೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಯು ಟಿ ಖಾದರ್ ಫರೀದ್ರವರು, ಮಾನ್ಯ ನ್ಯಾಯಮೂರ್ತಿ ಶ್ರೀ ಎ ಜಿ ನಿಜಗಣ್ಣವರು ಸಾಹೇಬರು, member Karnataka State Law Commission ನಮ್ಮೊಂದಿಗಿದ್ದಾರೆ. ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆಯ ಪರವಾಗಿ ಅತ್ಯಂತ ಗೌರವದಿಂದ ಸ್ವಾಗತಿಸುತ್ತೇನೆ. ಇಲ್ಲಿ ಮಾನ್ಯ ಶ್ರೀ ಪಿ ಎಚ್ ಪೂಜಾರ್ ಸಾಹೇಬರು, ಎಮ್ ಎಲ್ ಸಿ ಸಾಹೇಬರು ನಮ್ಮೊಂದಿಗಿದ್ದಾರೆ. ಸಾಹೇಬರ ಸ್ವಾಗತ. ಕಾರ್ಯಗಳಲ್ಲಿ ನಮಗೆ ಬೆನ್ನೆಲುಬಾಗಿ ನಿಂತಿರುತ್ತಾರೆ. ಸರ್, ತಮಗೂ ಸಭೆಗೆ ಸ್ವಾಗತ ಸರ್. ನನ್ನ ಸಹೋದ್ಯೋಗಿ.
ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರಿಗೆ ಗೌರವ ಸಮರ್ಪಣೆಯನ್ನ ಅರ್ಪಿಸಬೇಕಾಗಿ ಸಂಸ್ಥೆಗೆ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮುಂದುವರಿದು ಮಾನ್ಯ ಸಭಾಪತಿಯವರು ಕರ್ನಾಟಕ ವಿಧಾನ ಪರಿಷತ್ ಸೇರಿಸಿದ ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದನೆಗಳು ಹಾಗೂ ನಿರ್ದೇಶಕರು ಮತ್ತು ಮುಖ್ಯಸ್ಥರಿಗೆ ಧನ್ಯವಾದಗಳು. ಇದೀಗ ಪ್ರಾಸ್ತಾವಿಕ ನುಡಿಗಳು. ರಾಜ್ಯ ರಾಜ
ನಿರೀಕ್ಷೆಗಳನ್ನು ಗಮನದಲ್ಲಿರಿಸಿಕೊಂಡು ರಚಿಸಿರ್ತಕ್ಕಂಥ, ಸಿದ್ಧಪಡಿಸಿರ್ತಕ್ಕಂಥ ಅವರಿಗೆ ಅರ್ಪಣೆ ಮಾಡ್ತಕ್ಕಂಥ ಈ ಸಮಾರಂಭದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕಾನೂನು ಕ್ಷೇತ್ರದಲ್ಲಿ ಬಹುದೊಡ್ಡ ಬದಲಾವಣೆಗೆ ಪ್ರವರ್ತಕರಾಗಿರ್ತಕ್ಕಂಥ ಕಾರಣರಾಗಿ ನಿಷ್ಠುರವಾಗಿರ್ತಕ್ಕಂಥ ಮಾತುಗಳು, ಉತ್ತರ ಕರ್ನಾಟಕದ ಸೊಗಡು, ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದವರು. ವಿಧಾನಸಭೆ ಕೇವಲ ವಿಧಾನಸಭೆಯಲ್ಲಿರುವವರಿಗೆ ಮಾತ್ರ ಅಲ್ಲ, ರಾಜ್ಯದ ಜನ ನೋಡುವ ಹಾಗೆ ಪರಿಚಯಿಸುವ ಪ್ರಯತ್ನ ಮಾಡೋದರ ಜೊತೆಗೆ ಇದೊಂದು ಅದ್ಭುತವಾಗಿರ್ತಕ್ಕಂಥ, ಸುಂದರವಾಗಿರ್ತಕ್ಕಂಥ ಕಟ್ಟಡ. ಇದು ಪ್ರವಾಸಿಗರ ತಾಣವೂ ಹೌದು. ಆ ಕಾರಣಕ್ಕೆ.
ಮಾದರಿ ಕರಡು ಮಸೂದೆಗಳ ಸಮರ್ಪಣೆ. ನೂರ ಐದು ಕರಡು ಮಾದರಿ ಕರಡು ಮಸೂದೆಗಳ ಸಮರ್ಪಣೆ. ಶ್ರೀ ಜಿ ಶ್ರೀಧರ್ ಸರ್ ರಚಿಸಿ ರೂಪುರೇಷೆ ನೀಡಿರುವ ಶಾಸನಾತ್ಮಕ ಪ್ರ ಪ್ರರೂಪಣಾ ಕೈಪಿಡಿಯನ್ನು ಲೋಕಾರ್ಪಣೆಗೊಳಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ.
ಮತ್ತು ನೂರು ಅಭಿಮತಗಳು ಎನ್ನುವ ಕೃತಿಯನ್ನು ಲೋಕಾರ್ಪಣೆ ಮಾಡಿ ನಮ್ಮ ಸಂಸ್ಥೆಯ ಆಶಯಗಳಿಗೆ ಉತ್ತಮ ಪ್ರತಿಕ್ರಿಯೆ ನೀಡಿರ್ತಕ್ಕಂತಹ ಸನ್ಮಾನ್ಯ.